ಬಾ ಈ ಕಡೆ ಬಾ. ಬರ ಪೆನ್.
ಸರ್ ಸರ್ ಫೋಟೋ ಕೊಡ್ರಿ ನಮ್ಮ ಬರ್ರಿ ಸರ್.
ಆ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಶಂಕರ್ ಅವರೇ, ನಮ್ಮ ಆತ್ಮೀಯ ಗೆಳೆಯರಾದಂಥ ಚಂದ್ರಣ್ಣರೇ, ನರ್ಸ್ಕೊಂಡ್ರವ್ರೆ, ಅದೇ ರೀತಿಯಾಗಿ ಆ, ನಮ್ಮ ಆ, ಸರ್ಕಾರಿ ಶಾಲೆ ಹದಿನಾಲ್ಕು ಸರ್ಕಾರಿ ಶಾ- ಶಾಲೆ ಹದಿನಾಲ್ಕಕ್ಕೆ ಹದಿನಾಲ್ಕಕ್ಕೆ ಸಂಬಂಧಪಟ್ಟಂಥ ಎಲ್ಲ ಆ, ಎಲ್ಲ ಎಲ್ಲ ಆ, ಶಿಕ್ಷಕರೇ ಹಾಗೂ ಮುಖ್ಯ ಶಿಕ್ಷಕರೇ, ಶಿಕ್ಷಕರೇ ಹಾಗೂ ಸಿಬ್ಬಂದಿಗಳೇ ಮತ್ತು ಇಲ್ಲಿ ಸೇರಿರುವ ಮುದ್ದು ಮಕ್ಕಳೇ, ನೋಡಿ, ಈ ದಿವಸ ಏನು ನಮ್ಮ ಹನುಮಂತಪ್ಪ ಕಬ್ಬಾರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದುವರೆಗೂ ಕೂಡ ನಿಮಗೆಲ್ಲ ನೋಟ್ ಬುಕ್ಗಳನ್ನ ಮತ್ತು ಬುಕ್ ಪೆನ್ಗಳನ್ನ ವಿತರಣೆ ಮಾಡಿದ್ದೀವಿ. ಮುಖ್ಯವಾಗಿ ನಾನು ಪೊಲೀಸ್ ಅಧಿಕಾರಿಯಾಗಿ ನಿಮಗೆ ಮಕ್ಕಳಿಗೆ ಒಂದು ನಾಲ್ಕು ಕ್ವಶನ್ ಕೇಳ್ತೀನಿ. ನಿಮಗೆ ನಾನು ಕೇಳೋ ಅಂಥ ಕ್ವಶನ್ಗೆ ನೀವು ಆನ್ಸರ್ ಮಾಡಬೇಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ಅದನ್ನು ನಾನು ಹೇಳ್ತೀನಿ. ಗೊತ್ತಾಯ್ತಾ? ಗೊತ್ತಾಯ್ತಾ? ಕೇಳ್ತೆ ನಿಮ್ಮ ಟೀಚರ್ಗಳು ಹೆಂಗೆ ಕೇಳ್ತಾರಲ್ಲ ಕ್ವಶನ್ಗಳು, ಪಾಠ ಆ- ಆದ್ಮೇಲೆ ಅವ್ರು ಕ್ವಶನ್ ಕೇಳ್ತಾರೆ. ನಾನು ಪಾಠ ಆಗೋಕ್ಕಿಂತ ಮೊದಲೇ ನಿಮ್ಗೆ ಕ್ವಶನ್ ಕೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋದಿದ್ದು ಜನರಲ್ ನಾಲೆಡ್ಜು ಕೇಳಬೇಕು. ಇವಾಗ ನೀವು ಒಂದು ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ. ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾರೆ ಈ ನಿಮ್ಮ ನಿಮ್ಮ ತಂದೆಯವರು ಬೈಕಲ್ಲಿ ಹೋಗ್ತಾ ನಿಮ್ಗೆ ಕುಂತ್ಕೊಂಡು ಹೋಗ್ತಾ ಇರ್ತಾರೆ. ರೆಡ್ ಲೈಟ್ ಬಂತು ಅಂತಂದ್ರೆ ಸ್ಟಾಪ್ ಮಾಡಬೇಕು, ಮುಂದೆ ಹೋಗ್ಬೇಕು. Very good. ಯಾವ ಲೈಟ್ ಬಂದ್ರೆ ಮುಂದೆ ಪ್ರೊಸೀಡ್ ಆಗಬೇಕು, ಮುಂದೆ ಹೋಗ್ಬೇಕು ಬೈಕಲ್ಲಿ. Very good. ನಿಮ್ಮ ತಂದೆಯವರು ಬೈಕಲ್ಲಿ ಕುತ್ಕೊಂಡಾಗ ಏನನ್ನ ಏನು ಯಾವುದೇ ಯಾವ ವಸ್ತುವನ್ನ ತಲೆಗೆ ಹಾಕೊಂಡಿರ್ಬೇಕು? ಆಗ್ತಾ ಇದಾರಾ? ಆಗ್ತಾ ಇದಾರಾ?
ಹೇಳ್ಬೇಡ್ರಿ,
ಸುಳ್ಳು. ನಿಜ ನಿ- ನಿಜ ಇದು ಆಗ್ತಾ ಇಲ್ಲ ಅನ್ನೋರ್ ಕೈ ಎತ್ರಿ.
ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ನಮ್ಮ ತಂದೆಯವರು.
ಸ್ನೇಹಿತರೆ ಹಾಗೂ ಈ ಈ ಶಾಲೆಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಶಿಕ್ಷಕರೇ ಹಾಗೂ ನಮ್ಮ ಬಿ ಆರ್ ಸಿ ಅವರೇ ಹಾಗೂ ಮಾಧ್ಯಮ ಮಿತ್ರರೇ, ಇದು ಒಂದು ಈ ಎಲ್ಲ ಕಾರ್ಯ ಈ ಒಂದು ಕಾರ್ಯಕ್ರಮವನ್ನು ಹುತಾತ್ಮರ ದಿನಾಚರಣೆಯ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಆಯೋಜಿಸಿ ನಮ್ಮ ಹನುಮಂತಪ್ಪರು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ತಮ್ಮ ಎಲ್ಲ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಖ್ಯವಾಗಿ ಮಕ್ಕಳಲ್ಲಿ ಈಗೇನು ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಹೇಳಿದ್ರು, ಅನೇಕ ಕಾನೂನುಗಳನ್ನ ನೀವೆಲ್ಲರೂ ತಿಳ್ಕೊಬೇಕಾಗ್ತದೆ, ಅರ್ಥ ಆಯ್ತಾ?
ಕೇಳಿ ಕೇಳಬೇಕಮ್ಮ.
ಆಮೇಲೆ ಇವಾಗ ಭಾಳ ಹೊತ್ತು ನಿಂತಾಗ ನೀವು ಸುಸ್ತಾಗುತ್ತಲ್ಲ, ಏನ್ ಮಾಡ್ಬೇಕಲ್ರಿ? ನಿಮ್ ಬೆರಳುಗಳನ್ನ ಆಡಿಸ್ಬೇಕು. ಹಿಂಗೆ ಎಲ್ಲ ಆಡಿಸಿ ನೋಡೋಣ. ಬೆರಳುಗಳು ಬೆರಳುಗಳು ಕಾಲ್ ಬೆರಳುಗಳನ್ನ ಕಾಲ್ ಬೆರಳುಗಳನ್ನ ಅಲ್ಲೇ ಆಡಿಸಿ. ಎಲ್ಲೋ ಎಷ್ಟೋ ಕಾರ್ಯಕ್ರಮಗಳಲ್ಲಿ ತುಂಬಾ ಹೊತ್ತು ನಿಲ್ಬೇಕಾಗತ್ತಲ್ವಾ, ಅವಾಗ ಸುಸ್ತು ಅನ್ಸುತ್ತಲ್ವಾ ನಿಮಗೆ? ಅದು ಆಗ್ಬಾರ್ದು. ಅಲ್ಲಿಗೆ ರಕ್ತ ಪರಿಚಲನೆ ಆಗಿ ನೀವು ತುಂಬಾ ಹೊತ್ತು ನಿಲ್ಲಕ್ಕೆ ನಿಮ್ಗೆ ಶಕ್ತಿ ಬರ್ಬೇಕು ಅಂದ್ರೆ ನಿಮ್ಮ ಕಾಲ್ ಬೆರಳುಗಳನ್ನ ಈ ರೀತಿ ಆಡಿಸ್ಬೇಕು. ಎಲ್ಲ ಆಡಿಸಿ ನೋಡೋಣ.
ರಿಲ್ಯಾಕ್ಸ್ ಆಗ್ತಾ ಇದೆಯಾ? ಅದನ್ನ ಮಾತು ಕೇಳ್ತಾನೋ ಅದು ಆಡಿಸ್ಬೋದಲ್ವ, ಅದಕ್ಕೇನು ಭಾಳ ಬೇಕಾಗಿಲ್ಲ. ನೀವು ಯಾವಾಗಲೇ ಆಗಲಿ ಭಾಳ ಹೊತ್ತು ನಿಂತಾಗ ಆ ರೀತಿ ನಿಮ್ಮ ಬೆರಳುಗಳನ್ನ, ನಾವು ಪೊಲೀಸರೆಲ್ಲ ಭಾಳ ಹೊತ್ತು ನಿಲ್ತೀವಲ್ಲ.